ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಈಗ ಬ್ಯಾಸ್ಗೆ ಕಾಲ ಸ್ಟಾರ್ಟ್ ಆಗೈತಿ. ಸೊ ಭಾಳ ಸೆಕೆ ಆಗತ್ತಿತ್ತು. ಮನ್ಯಾಗ ಏನಾರ ಕೋಲ್ಡ್ ಮಾಡ್ಕೊಂಡು ಕುಡಿಬೇಕಂತ ಅನ್ಸಾತಿತ್ತು. ಹಾಗಾಗಿ ಮನ್ಯಾಗ ಆ್ಯಪಲ್ ಇದ್ದು, ಸೊ apple juice ಮಾಡೋಣ ಅಂತಂದು ಅತ್ತೀರ ಇಲ್ಲಿ ಎಲ್ಲ ಆ್ಯಪಲ್ಲ ಕಟ್ ಮಾಡತ್ತಿರು. ನಮಗೆ ಸಾನುಗ ಮತ್ತು ನನಗೆ ಆ್ಯಪಲ್ ತಿನ್ನೋಕ್ಕಿಂತನೂ ಜಾಸ್ತಿ ಜ್ಯೂಸದ ಮಾಡಿ ಕುಡಿದ್ರನ ಇಷ್ಟ ಆಗ್ತೈತಿ. ಇಬ್ಬರು ಅಷ್ಟೊಂದು ಆ್ಯಪಲ್ ತಿನ್ನಂಗಿಲ್ಲ. ಹಾಗಾಗಿ ಮೋಸ್ಟ್ ಆಫ್ ಟೈಮ್ apple ಜ್ಯೂಸನ್ನು ಮಾಡ್ತಿರ್ತೀವಿ. ಇಲ್ಲಿ ಹತ್ತಿರ ಐಸ್ ಕ್ಯೂಬ್ ಸ್ವಲ್ಪ ಹಾಕತ್ತಿರು ಮತ್ತು ನಾವು ಆಲ್ರೆಡಿ ಫ್ರಿಜ್ನ್ಯಾಗ ಕೋಲ್ಡ್ ವಾಟರ್ ಅಷ್ಟು ಇಟ್ಟೀನಿ. ಸೊ ಸ್ವಲ್ಪ ಕೋಲ್ಡಾಗಿ ಚಿಲ್ಲಾಗಿ ಮಾಡಿ ಕುಡಿಯೋಣ ಅಂತಂದು ಈಗ apple juice ಮಾಡತ್ತೀನಿ. ನಮ್ಮ ಹತ್ತಿರ ಮೊನ್ನೆ ಪೇಟ್ಯಾಗ ಹೋದಾಗ ಸ್ವಲ್ಪ ಹೊಸಾವ ದೊಡ್ಡ ಚಾ ಕಪ್ಗಳು ತಂದಿರು. ಸ್ವಲ್ಪ ಭಾಳ ದೊಡ್ಡ ಇದ್ದು, ಹಾಗಾಗಿ ಇದ್ರಾಗನ ಸ್ವಲ್ಪ ಜ್ಯೂಸ್ ಟ್ರೈ ಮಾಡೋಣ ಅಂತಂದು, ಹೊಸ ಕಪ್ ಓಪ್ನಿಂಗ್ ಮಾಡೋಣ ಅಂತಂದು ಅದ್ರಾಗನ ಜ್ಯೂಸ್ ಹಾಕಿ ಎಲ್ಲರಿಗೂ ಕೊಡಾತೀನಿ. ನಮ್ಮ ಹತ್ತಿರದ ಸ್ವಲ್ಪ ಚಾ ಜಾಸ್ತಿ ಕುಡಿತಾರೋ, ಹಾಗಾಗಿ ಕಪ್ಪನ ಸ್ವಲ್ಪ ಅವ್ರ ಸಲುವಾಗಿ ದೊಡ್ಡ ತೊಗೊಂಬಂದಿದ್ದಾರು ಚಾ ಕಪ್ಪ. ಸೊ ಇವು ದೊಡ್ಡ ಇದ್ದು ಇದ್ರಾಗ ಟ್ರೈ ಮಾಡೋಣ ಅಂತಂದು ಇದ್ರಾಗನ ಹಾಕಿ ಕೊಡಾತೀನಿ ಎಲ್ಲರಿಗೂ. ನಮ್ಮ ಅತ್ತೀರ ಮೊನ್ನೆ ಬೆಂಗ್ಳೂರಿಗೆ ಹೋಗಿರು ಅವ್ರ ಟೀಚರ್ಸ್ ಜೊತೆ. ಬೆಂಗ್ಳೂರ್ದಾಗ ಅಲ್ಲಿ ಇಸ್ಕಾನ್ ಟೆಂಪಲ್ಗೆ ಹೋಗಿ ಬರಬೇಕಾದ್ರೆ ಪ್ರಸಾದ ತೊಗೊಂಬಂದಿರು. ಚಕ್ಲಿ ಇದ್ದು, ಇವ ಪ್ಯೂರ್ ಸ್ವಲ್ಪ ಜಾಸ್ತಿ ಬೆನ್ನಿದಾಗ ಮಾಡಿದ್ದು ಚಕ್ಲಿ ಇದ್ದು. ಈಗ ಅವನು ಓಪನ್ ಮಾಡಿ ಎಲ್ಲರಿಗೂ ಪ್ರಸಾದ ಕೊಟ್ಟು ಟೇಸ್ಟ್ ಹೇಗೈತಿ ನೋಡಾತಿದ್ದು. ಟೇಸ್ಟ್ ಚಲೋ ಇತ್ತು, ಬಟ್ ಸ್ವಲ್ಪ ಸಪ್ಪಗಿತ್ತು, ಖಾರ ಖಾರ ಏನು ಇರಲಿಲ್ಲ. ನಮ್ಮ ಮನ್ಯಾಗ ನಾವೆಲ್ಲರೂ ಸ್ವಲ್ಪ ಖಾರನೇ ಇಷ್ಟಪಡ್ತೀವಿ, ಅಷ್ಟೊಂದು ಸಪ್ಪಗೇನು ತಿನ್ನಂಗಿಲ್ಲ. ನಾವೆಲ್ಲ ಪ್ರಸಾದ ತಿನ್ಕೊತ ಕುಂಡ್ಬೇಕಾದ್ರೆ ನಮ್ಮಣ್ಣ ಅವನ ಫ್ರೆಂಡ ಓಣ್ಯಾಗ ನಾಯಿ ಮರಿ ತೊಗೊಂಬಂದಿದ್ದ. ಅದನ್ನು ನಮ್ಮ ಹುಡುಗರಿಗೆಲ್ಲ ತೋರ್ಸಾಕ ಈಗ ಇಲ್ಲಿ ಮನೆಗೆ ತೊಗೊಂಬಂದಿದ್ದ. ಸೊ ಆ ನಾಯಿ ಮರಿ ನೋಡಿ ನಮ್ಮ ಮೂರು ಹುಡುಗರು ಹೆಂಗೆ ಏನೇನು ಮಾಡಕ್ಕೆ ಹಿಡಿದ್ರು, ಏನೇನು ರಿಯಾಕ್ಷನ್ ಮಾಡಿರು ನೋಡಿರಿ. ಲಾಸ್ಟಿಗೆ ನಮ್ಮ ರಿಯಾ ಅಂತೂ ಅಳಾಕ ಸ್ಟಾರ್ಟ್ ಮಾಡ್ತಾಳು. Because ನಾಯಿ ಮರಿ ಇಷ್ಟ ಆಗಿ ಅದನ್ನು ವಾಪಸ್ ಅವ್ರಿಗೆ ಕೊಡೋದು ಬೇಡ, ನಾವೇ ಇಟ್ಕೊಳ್ಳೋಣ ಅಂತಂದು ಅಳಾಕ ಸ್ಟಾರ್ಟ್ ಮಾಡ್ತಾಳು.
ರಿಷಾ ಹಿಂದೆ ಜಿಗದಿನ ಅಂಜಾಕ ಹೋಗಿ.
ಇಲ್ಲಿ ಬರ, ಇಲ್ಲಿ. ಇಲ್ಲಿ ಬರ, ನನ್ನ ಕಡೆ ಬಾ. ಇಲ್ಲಿ ಬಾರ.
ಇಲ್ಲ ಬಾ.
ಈಕೆದು ಓವರ್ ಆಕ್ಟಿಂಗ್ ಬಾ.
ಓ.
ಇಲ್ಲಿ ಹಿಡ್ಕೊರ್ನು, ಇಬ್ರು ಹಿಡ್ಕೊರ್ನು.
ಮುಖ ಎಷ್ಟು ಚಂದ ಐತಿ ಈಕಿಂದು.
ಚಂದ ಐತಿ?
ಚಾರ್ಲಿ
ಹ್ಞೂ.
ನಿಕಲಿ ಹಿಂಗೆ ಜೋರ.
ಮಲ್ಲಿಗೆ.
ಡೈಲಿ ಸಂಜೆಕ್ವಾ, ಡೈಲಿ ಸಂಜೆಕ್ವಾ, ನಾಳೆ ಬಿ ಸಂಜೆಕ್ವಾ, ನಾಡ್ದು.
ಒಂದೇಟ್ ಹಾಲು ಹಾಕಾಕತ್ತ ಎಲ್ಲೇ ಬಂದು ಕುಂತೈತಿ.
ಹಾಂ.
ಡೈಲಿ ಸಂಜೆಕ್ ತಗೊಂಡ್ ಡೈಲಿ ಸಂಜೆ ಇನ್ನೊಂದು.
ಹ್ಞೂ ಹ್ಞೂ ಕತೆ.
ನಂಗೆ ಭಾಳ ತ್ರಾಸ ಆಗತ್ತ, ಕಡಿತೈತಿ.
ಸರಿ ಹೇಳಿ ಕೊಡೋಣ, ನಿಲ್ ನಿಲ್ ತೆಗಿತಾರೆ. ಕೊಡೋಲ್ಲ ಮತ್ತೆ, ನಮ್ಮದಲ್ಲ ಅದು.
ಮತ್ತೆ ತಗೊಂಬರ್ತಾರ.
ಮತ್ ನಾಳೆ ತರ್ತಾರೆ.
ಬೇಡ ಬೇಡ ಬೇಡ, ಕೊಡೆ.
ಪಪ್ಪ, ನಾವು ಒಂದ ತಗೊಳಲ್ಲ. ಪಪ್ಪ, ನಾವು ಸಾಕೋಣ.
ಏನ್ರಿ?
ಹೊರಗೆ ಕಟ್ಟಿ ಹಾಕ.
ಅವ್ವ, ಯಾಕೆ ಏನ್ ಅನ್ನತ್ತೀರಿ?
ಭಾಳ ಚಂದ ಐತಿ.
ರಿಷಾ.
ಟಾಟಾ ಮಾಡೇನ.
ಬಾಯ್ ಟಾಟಾ, ವಾಚು ವಾಚು ವಾಚು.
ಈಗ ಹೇಳಂಗಿಲ್ಲ ಬಿಡ.
ಮಜ್ಜೆ ಐತೆ ಅದು.
ಬಿಡ, ಏ ವಜ್ಜೆ ಐತಿ ಬಿಡಲ್ಲ. ತಗೋ.
ಜಗವಂಗಿಲ್ಲ ಬಿಡಪ್ಪ.
ಏ,
ಇಡಬೇಡ, ಕಡಿತೈತಿ.
ಕೊಡೋನೇನ?
ಬಾಲ ಹಿಡ್ದು ಕಡಿತೈತಿ.
ಟಾಟಾ ಮಾಡ. ಏ, ಬಿಡು.
ಬಾಲ ಹಿಡ್ದು ಜಗ್ಗ.
ಬಿಡ, ನಿಲ್ಲ.
ಹಿಡಿತೈತೆ ರೀ ಹಂಗೆ ಮಾಡಿದೆ ಅಂದ್ರ.
ಕಡಿತೈತಿ.
ಬಾಡ, ಏನು ಕೊಡ್ತಾನ. ಟಾಟಾ.
ಏ, ಕಡಿತೈತಿ. ನಮ್ಮ ಅಣ್ಣ ಅದನ್ನು ಪಪ್ಪಿ ವಾಪಸ್ ಕೊಡಾಕ ಹೊಂಟಿದ್ದ. ಬಟ್ ಅವರಿದ್ದವ್ರ ರಿಯಾ ಅಳೋದು ನೋಡಿ ಇನ್ನೊಂದು ಸ್ವಲ್ಪ ಹೊತ್ತು ಆಡಲಿ, ಆಮೇಲೆ ತೊಗೊಂಡು ಹೋಗ್ತೇನೋ ಅಂತ ಅನ್ನಕ್ಕೆ ಹಿಡಿದ್ರು. ಹಾಗಾಗಿ ಇಲ್ಲಿ ಮತ್ತೆ ಕಂಪೌಂಡ್ ಒಳಗೆ ಕುಂತ ಸ್ವಲ್ಪ ಆಕಿ ರಮೇಶಿ ಆಟ ಆಡ್ಸತ್ತಿದ್ದು ಮತ್ತು ಆಕಿಗೆ ತಿಳಿಸಿ ಹೇಳಾತಿದ್ದು, ನಾಳೆ ಮತ್ತೆ ಇದನ್ನು ಕರ್ಸೋನು ನಾಯಿ ಮರಿನ, ಮತ್ತು ನಾಳೆ ಆಟ ಆಡಾಕಿ ಕೊಡೋನು, ರಾತ್ರಿ ಆಗೈತಿ ಅಂತ ಹೇಳಾತಿದ್ದು. ಬಟ್ ನಮ್ಮ ರಿಯಾಗೆ ಎಷ್ಟು ಏನೇ ಹೇಳ್ರೂ ಕೇಳವಾಗಿಳು. ಇದನ್ನು ನಾಯಿ ಮರಿ ನಮ್ಮ ಮನೆಗೆ ಒಯ್ಯೋದ, ಅವ್ರ ಮನೆಗೆ ಕೊಡೋದಿಲ್ಲ ಅಂತಂದು ಮತ್ತೆ ಅದರಾಗ ಹಾಡಾತಿಳು. ನಮ್ಮಣ್ಣ ಅವನ ಫ್ರೆಂಡಿಗೆ ಹೇಳ್ದ, ಆಕಿ ಒಟ್ಟು ಈಗ ಬಿಡಂಗಿಲ್ಲ, ಒಮ್ಮೆ ಹಿಡಿದ್ರೆ ನಾ ಹೆಂಗಾರೆ ರಮಿಸ್ತೇನು, ನೀ ಅದನ್ನು ತೊಗೊಂಡು ಹೋಗು ಅಂತ ಹೇಳಿದ. ಹಾಗಾಗಿ ವಾಪಸ್ ಅದನ್ನು ತೊಗೊಂಡು ಹೊಂಟರು.
ಯಾಕೆ?
ಹಾಲು ಬಂದ್ ಮಾಡಿದಾರೆ ಆಚೆ ಕಡೆ.
ಅಲ್ಲಿ ನೋಡ, ಅಲ್ಲಿ ಬಿಡಪ್ಪ.
ಚಾರ್ಲಿ, ಬಾಯ್ಲೆ.
ಚಾರ್ಲಿ ಅನ್ನು.
ಬಾ.
ಅದ್ರ ಹೆಸರು ಚಾರ್ಲಿ ಅನ್ನು.
ಅವನ ಕಡೆ ಹೋಗ್ತೈತೆ ನೋಡೋಣ.
ಬಾ ಬಾ ಗುರು, ಬಾ ಬಾ ಬಾ.
ಟಾಟಾ ಮಾಡು.
ಬಾಯ್ ಬಾಯ್.
ಟಾಟಾ.
ಬಾ ಗುರು.
ಬಂದಿದಾವ್ರಿ.
ರಾತ್ರಿಗೆ ಅದಕ್ಕೆ ಮತ್ತೆ ಮಲಗ್ತಾನೆ.
ಯಾಕಂದ್ರೆ ಥಂಡಿ ಇರ್ತೈತಿ ಪಾಪ. ಬಿಡ ಪಾ ಕೂಡ ಲಾಸ್ಟ್ ಒಂದ. ಬಿಡ್ರಿ ಬಿಡ್ರಿ.
ಸರಿ, ಅವ್ ತಗೊಂಡ್ರನ ಗಪ್ಪಾಗ್ತಾಳ ಗಪ್ಪಕ್ಕಿ.
ಟಾಟಾ.
ಕಾರ್ತಿಕ್, ನೀನೇ ತಗೋ. ಇಲ್ಲ ಆಳ್ತ.
ನಾಳೆ ತರ್ತಾನ ಹಾಕೋ, ನಾಳೆ ತೊಗೊಂಬರ್ನು.
ಮತ್ ನಾಳೆ ತರ್ತ.
ಅದ್ರ ಮಮ್ಮಿ ಕಡೆ ಯಾತಾರ, ಅದ್ರ ಮಮ್ಮಿ ಕಡೆ.
ಮಮ್ಮಿ ಹೇಳತ್ತಿರ್ಬೇಕು.
ಅದ್ ಮಮ್ಮಿ ಇಲ್ದ ಅಳ್ತೈತಿ.
ಹೋಗ್ ನೀನು.
ಬಾ ಊರು.
ಈಗ ಹೋಗಿ ಸಂಧ್ಯಾಗ ನನಗೆ ಅದಕ್ಕೆ.
ಬೈತಾರ.
ಹಾಂ.
ಮಮ್ಮಿ ಮಾಡ್ಕೊತೈತೆ.
Bye, Charlie. Bye bye. Charlie, bye.
ಏ, ಭಯ ಹಾಕೋದಿಲ್ಲ ಈಗ, ಬಟ್ ಕೈ ತಕೊಳ್ಳೋದ ಹಾಕೋದಿಲ್ಲ.
ಚಿ ಚಿ ಚಿ.
ಇನ್ಫೆಕ್ಷನ್ ಆಗ್ತೈತಿ,
ಕೈ ತೊಳೆದು ಸರೋಜ ಅವರು.
ಇನ್ಫೆಕ್ಷನ್ ಆಗ್ತೈತಿ.
ಕೈ ತೊಳ್ಕೊಂತಾರ.
ಆಕೆ ನಿನ್ನ ಮಗಳು ನನ್ನ ಮಾತು ಕೇಳ್ತಾಳು.
ರವಿ ಚಂಡಿ ನಾವು ಅಂತ ಸಾಕನಲ್ಲ.
ಏ ಸಣ್ಣಿ ಬಿದ್ದಿ.
ಹ್ಞೂ.
ನೀನ ನೀನ ನಮ್ಮ ಚಾರ್ಲಿ.
ಸಾನು.
ಪಾಪ ನಾವು ಸಾಕನ.
ನಾಳೆ ತಗೊಂಡ್ರಪ್ಪ.
ಪಾಪ ನಾವು ಸಾಕನ. ನಾವು ಸಾಕನ.
ಅಂದ್ರೆ ತೊಳ್ಯಾವ್ರು ತೊಳ್ಯಾವ್ರು ಯಾರು?
ಆ ಸಂಡಾಸ್ ಮಾಡ್ರೆ ತೆಗಿತೀರಿ.
ನಾ ಬೀಡ ನಾ ಬೀಡ.
ಇಲ್ರಿ.
ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.